ನಮಸ್ಕಾರ ರೀ ಎಲ್ಲರಿಗೂ. ನಂಬರ್ ಒನ್ ಚಾನಲ್ ಮುಖಾಂತರ ಆದರದ ಸ್ವಾಗತ ಬಯಸ್ತೇನೆ ರೀ. ಯಾಕಂದ್ರೆ ಮೂರು ಸ್ವಾಮೀಜಿಗಳ ಸ್ಟೋರಿ ತೊಗೊಂಬಂದನಿ. ಆ ಮೂರು ಸ್ವಾಮೀಜಿಗಳು ಏನು ಮಾತಾಡ್ಯಾರ ಅನ್ನೋದು ನಿಮ್ಗೆ ತಿಳಿಸ್ಬೇಕಲ್ಲ. ಸಮಾಜ ಇವತ್ತು ಹೆಚ್ಚು ಸಾಕಾಗತೈತಿ. ಬರೇ ಕಾಕ ರಾಜಕೀಯ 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 ಹಿತನುಡಿ ಹೇಳುವಂಥ ಸ್ವಾಮೀಜಿಗಳ ವೈರಲ್ ಭಾಷಣ ಕೇಳ್ಬೇಕ್ರಲ್ಲ. ಎಷ್ಟು ಚಂದ ಹಿತನುಡಿ ಹೇಳ್ಯಾರ, ಎಷ್ಟು ಚಂದ ಕೂಲಂಕುಷವಾಗಿ ಪ್ರತಿಯೊಬ್ಬರಿಗೂ ತಿಳಿ ಹೇಳುವಂಗೆ ಹೇಳ್ಯಾರ್ರಿ. ನಮಾಜ್ ಮಾಡು ಕೈಯಾಗ ಬಂದೂಕು ಬರಬಾರ್ದು, ಇಸ್ಲಾಂ ಧರ್ಮದ ಸಂತತ್ವ ಸಂದೇಶ ಹೇಳ್ತಾರ. ಮತ್ತೊಬ್ಬರ ಸ್ವಾಮಿಗಳು ಹೇಳ್ತಾರೆ ನೋಡ್ರಿ, ಬಹು ಜನರು ಒಂದಾದ್ರ ಇವತ್ತು ನಾವು ಏನು ಮಾಡ್ಬೋದು, ದೇಶ ಆಳ್ಬೋದು, ನಮ್ಮನ್ನು ಛಿದ್ರ ಛಿದ್ರ ಮಾಡಿ ನಮ್ಮನ್ನು ವಿಂಗಡಣೆ ಮಾಡಿದವರು ಯಾರು ಅಂತ ಅದನ್ನು ಎಷ್ಟು ಸ್ವಾರಸ್ಯಕರವಾಗಿ ಒಬ್ಬರು ಸ್ವಾಮಿಗಳು ಹೇಳ್ಯಾರ. ಮತ್ತೊಬ್ಬರ ಸ್ವಾಮಿಗಳು ಅದ ಸ್ವಾಮಿಗಳು ಮತ್ತೊಂದು ವಿಷಯದ ತೊಗೊಂಡು ಹೇಳ್ಯಾರ್ರಿ, ಬಸವಣ್ಣನವರನ್ನು ಹನ್ನೆರಡನೇ ಶತಮಾನದಲ್ಲಿ ಯಾರು ಓಡಿಸಿದರು, ಬಸವಣ್ಣನವರಿಗೆ ಕಿರುಕುಳ ಕೊಟ್ಟವ್ರು ಯಾರು, ಬಸವಣ್ಣನವರ ಅನುಯಾಯಿಗಳನ್ನು ಹೊಡೆದಬ್ಬಿಸಿ ಚಿಲ್ಲಾಪಿಲ್ಲಿಯಾಗಿ ಹತ್ಯಾಕಾಂಡ ಮಾಡಿದವರು ಯಾರು, ಅದರ ಬಗ್ಗೆ ಇತಿಹಾಸ ಗೊತ್ತೇನ್ರಿ? ಪ್ರತಿಯೊಂದು ಇವತ್ತು ಆ ಫೈಲ್ ನೋಡ್ರಿ, ಈ ಫೈಲ್ ನೋಡ್ರಿ, ಕಾಶ್ಮೀರ್ ನೋಡ್ರಿ, ದಿಲ್ಲಿ ನೋಡ್ರಿ, ಇವಕ್ಕಿಂತ ಮುಂಚಿತ ಇತಿಹಾಸದಲ್ಲಿ ಜ್ವಲಂತವಾಗಿ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂಥ ಆ ದಾಖಲೆಗಳನ್ನು ಹಾಳು ಮಾಡಲಾರದಂತೆ, ಅದನ್ನು ಏನೂ ಮಾಯ ಮಾಡಲಾರದಂಥ ಶಕ್ತಿಯ ದೇವರು ಕೊಟ್ಟ ಮೇಲೆ ಈ ಮಹಾಸ್ವಾಮಿಗಳ ಮುತ್ತಿನಂಥ ಮಾತುಗಳು ದಯಮಾಡಿ ಎಲ್ಲರೂ ಕೇಳ್ರಪ್ಪ. ಪರಿವರ್ತನೆ ಆಗುವಂಥ ಮಾತುಗಳದಾವ. ದೈನಂದಿನವಾಗಿ ಏನು ನಡೆಯಾಕತ್ತೈತಿ ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ಯಾರ ಮಾರಿ ನೋಡಿದ್ರು ಮಖ ಹೊಳಸುವಂಥ ಪರಿಸ್ಥಿತಿ ಬಂದೈತಿ. ಹಾಲು ತಗೋಬೇಕಾದ್ರೆ ನೋಡ್ಬೇಕಾಗೈತಿ ಆ ಕಡೆ ಈ ಕಡೆ. ಇಂಥ ಒಂದು ವಿಷಮ ಪರಿಸ್ಥಿತಿ ನಿರ್ಮಾಣ ಮಾಡ್ಯಾರ. ಈ ಭಕ್ತರಿಗೆ ಇವ್ರು ಏನು ಮಾಡಾಕತ್ತಾರ, ಇವರಿಗೆ ಮಾತ್ರ ಇನ್ನು ಪಂಗನಾಮ ಹಾಕುವಂಥ ಇಂಥ ಮಹಾಸ್ವಾಮಿಗಳು ಇನ್ನು ಪ್ರತಿ ಬೀದಿ ಬೀದಿ ಅಲೆದಾಡಿ ಎಲ್ಲರಿಗೂ ಎಚ್ಚರಿಕೆ ಗಂಟೆ ಬಾರಿಸುವಂಥ ಕಾಲು ಇನ್ನು ಸ್ವಲ್ಪ ದಿವಸನಾಗ ಬರಾಕತೈತಿ. ಅನ್ಯಾಯ ಯಾರಿಗಾಗತೈತಿ, ತುಳಿತಕ್ಕೊಳಗಾದ ಜನ ಯಾರದಾರ, ನೋವು ಯಾರು ಅನುಭವಿಸಾಕತ್ತಾರ, ಯಾರಿಗೆ ಈ ಥರದ ಪರಿಣಾಮಕಾರಿಯಾಗಿ ಬೆಲೆ ಏರಿಕೆಯಿಂದ ಮೊದಲು ತತ್ತರ್ಸಾಕತ್ತಾರ. ಕೆಲಸ ಇಲ್ಲ, ಕಾಸಿಲ್ಲ, ಮನಿ ಕಟ್ಬೇಕಾರ ಸ್ಟೀಲ್ ಇಲ್ಲ, ಮನಿ ಕಟ್ಬೇಕಾರ ಸಿಮೆಂಟ್ ರೇಟ್ ನೋಡ್ರಿ. ಪ್ರತಿಯೊಂದು ವ್ಯಾಪಾರ ದೃಷ್ಟಿಯಿಂದ ನೋಡಿದರೆ ಇವತ್ತು ಯಾವುದೇ ಮಾ ಮಟೀರಿಯಲು ಸಸ್ತಾ ಇಲ್ಲ. ಏನೇನು ಹೇಳಿ ಬಂದ್ರಿ, ಅದು ಹೇಳಿ ಬಂದ್ರೆ ಬರುವಾರ್ಯಾಕ್ರಿ, ಅದಕ್ಕೂ ಸಹಿತ ಸಹನ್ ತೀರಾಕತ್ತೇವಿ. ಆದ್ರೆ ಇವತ್ತು ಹಿಂದೂ ಮುಸ್ಲಿಮ ಬಾಂಧವ್ಯದ ಬಗ್ಗೆ ನೀವೇನು ಬೆಂಕಿ ಕಾರಾಗತ್ತೀರಿ? ಈ ಸ್ವಾಮಿಗಳು ಹೇಳಿದ್ದ ಭಾಷಣ ಕೂಲಂಕುಷವಾಗಿ ಏಕಚಿತ್ತ ಏಕ ಧ್ಯಾನದಿಂದ ಕೇಳ್ರಿ. ಕೇಳಿದ ತಕ್ಷಣ ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ. ಫಾಲೋ ಮಾಡಿದ ತಕ್ಷಣ ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಕಾಕ ಏನು ತೋರ್ಸಾಕತ್ತಾನ, ಭಾಳ ಸ್ವಾರಸ್ಯಕರವಾದ ವಿಷಯಗಳನ್ನ ತೊಗೊಂಬಂದಿದ್ದೀನಿ. ಈ ಟಾಪಿಕ್ಕು ನಿಮ್ಗೆ ಹೆಂಗೆ ಅನಿಸೈತ್ರಿಪ್ಪ? ಕಾಕಾನ ಖಾರ ರೊಟ್ಟಿ, ಖಾರ ಬ್ಯಾಳಿ ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ಲ್ರಪ್ಪ, ಫಾಲೋ ಮಾಡ್ತಿರಲ್ಲ. ನಮಸ್ಕಾರ.
ನಮಾಜ್ ಮಾಡುವ ಕೈಗಳಲ್ಲಿ ಬಂದೂಕಿರಬಾರದು, ನಮಾಜ್ ಮಾಡುವ ಕೈಯಲ್ಲಿ ಬಂದೂಕ ಇರಬಾರದು, ನಮಾಜ್ ಮಾಡುವ ಕೈಯಲ್ಲಿ ತಳವಾರ ಇರಬಾರದು. ಭಾವೈಕ್ಯತೆಯ ಬಂಧುಗಳಾಗ್ರಿ ಇಸ್ಲಾಂ ಸಮಾಜದವರು, ನೀವು ಭಾವೈಕ್ಯತೆ ಬಂಧುಗಳು, ನೀವು ಭಾವೈಕ್ಯತೆಯ ಬಂಧುಗಳಾಗ್ರಿ. ಭಾರತ ಬದಲಾಯಿಸಬಹುದು. ದ್ವೇಷಕ್ಕೆ ದ್ವೇಷವೇ ಪರಿಹಾರವಲ್ಲ, ದ್ವೇಷಕ್ಕೆ ಪ್ರೀತಿ ಪರಿಹಾರ.
ಇಸ್ಲಾಂ ಸಮಾಜದಲ್ಲಿ ವಿನಂತಿಸ್ಕೊಳ್ತಾನೆ, ಫೆನೆಟಿಕ್ಸ್ ಇಸ್ಲಾಂರಾಗಬಾರ್ದು, ಮೂಲಭೂತವಾದಿ ಇಸ್ಲಾಂರಾಗಬಾರ್ದು. ಇಸ್ಲಾಂ ಧರ್ಮ ಶಾಂತಿದೂತವಾದ ಇಸ್ಲಾಂ ಧರ್ಮ, ನಮಾಜ್, ರೋಜಾ, ಜಕಾತ್, ಹಜ್. ಇಸ್ಲಾಂ ಧರ್ಮ ಬಹಳ ದೊಡ್ಡ ಶಾಂತಿದೂತವಾದುದು, ಫೆನೆಟಿಕ್ಸ್ ಆಗಬಾರ್ದು. ಟಿಪ್ಪು ಜಯಂತಿ ಈ ಕಾಲದೊಳಗಡೆ ಬೇಕೋ ಬೇಡೋ ಅನ್ನೋದು ಆಮೇಲಿನ ಚಿಂತನೆ. ಆದರೆ ಟಿಪ್ಪು ಜಯಂತಿಗಿಂತ ಪ್ರವಾದಿ ಮಹಮ್ಮದ್ ಪೈಗಂಬರ ಕುರಾನಿನ ಶಾಂತಿ ಬಹಳ ಮುಖ್ಯ ಅನ್ನೋದನ್ನ ಅರ್ಥ ಮಾಡಿಕೊಳ್ಳಿ ನೀವು, ಅರ್ಥ ಮಾಡ್ಕೊಳ್ಳಿ ನೀವು. ಎಷ್ಟು ದೊಡ್ಡವರು ಪ್ರವಾದಿ ಮಹಮ್ಮದ್ ಪೈಗಂಬರ್. ಒಂದು ಕಡೆ ನೀರು ಕುಡಿತಾ ಇರ್ತಾರೆ, ನೀರು ಕುಡಿಯುವಂತ ಸಂದರ್ಭದಲ್ಲಿ ಒಂದು ಚೇಳು ಬಂದವರನ್ನ ಕಡಿಯುತ್ತೆ. ಕಡದಾಗ ಪ್ರವಾದಿ ತೆಗೆದು ಹಾಕಿರೆ ಬಿಡ್ತಾರೆ. ಆ ಸಂದರ್ಭದಲ್ಲಿ ಪ್ರವಾದಿಯನ್ನ ಕೇಳ್ತಾರೆ, ನೀವು ಚೇಳು ಬಿಟ್ರಲ್ಲ ಅಂತ. ಪಕ್ಕದಲ್ಲಿದ್ದ ಶಿಷ್ಯ ಕೇಳ್ತಾನೆ, ಚೇಳನ್ನ ಯಾಕೆ ಬಿಟ್ರಿ ಅಂತ ಕೇಳಿದ್ರೆ ಪ್ರವಾದಿ ಹೇಳ್ತಾರೆ, ಅದಕ್ಕೆ ಕುಟುಕುವ ಧರ್ಮ ದೇವರು ಕೊಟ್ಟಿದ್ದಾನೆ, ಅದನ್ನ ಅಲ್ಲಿಂದ ಬಿಡಿಸಿ ಕಳಿಸುವುದು ನನ್ನ ಧರ್ಮ ಅನ್ನತಕ್ಕಂಥ ಮಾತನ್ನ ಹೇಳುತ್ತಾರೆ. ನಮಾಜ್ ಮಾಡುವ ಕೈಗಳಲ್ಲಿ ಬಂದೂಕಿರಬಾರದು. ನಮಾಜ್ ಮಾಡುವ ಕೈಯಲ್ಲಿ ಬಂದೂಕ ಇರಬಾರದು, ನಮಾಜ್ ಮಾಡುವ ಕೈಯಲ್ಲಿ ತಳವಾರ ಇರಬಾರದು. ನಮಾಜ್ ಎದಕ್ಕೆ ಮಾಡೋದು? ಎದಕ್ಕೆ ನಮಾಜ್ ಮಾಡೋದು? ನಾನು ಸಿಡ್ನಿ ಒಳಗಡೆ ಕುರಾನ್ ಮತ್ತು ವಚನದ ವ್ಯಾಖ್ಯಾನಕ್ಕೆ ಹೋಗಿದ್ದೆ. ನಾಲ್ಕು ತಿಂಗಳು ಸಿಡ್ನಿಗೆ ಹೋದೆ, ದುಬೈಗೆ ಹೋದೆ, ಕತಾರ್ಗೆ ಹೋದೆ, ಶಾರ್ಜಾ ಯೂನಿವರ್ಸಿಟಿ ಒಳಗೆ ಮಾತನಾಡಿದೆ. ಕುರಾನ್ ಬಹಳ ದೊಡ್ಡದು. ಕುರಾನ್ ಕೇವಲ ನಮಾಜ್ ಕಲಿಸಿಲ್ಲ, ಕುರಾನ್ ಶಾಂತಿ ಮತ್ತು ಪ್ರೇಮವನ್ನು ಕಲಿಸಿದೆ ಅನ್ನೋದನ್ನ ನೀವು ಯಾರು ಮರಿಬಾರ್ದು ಅನ್ನೋತಕ್ಕಂಥದ್ದನ್ನ ಅರ್ಥ ಮಾಡಿಕೊಳ್ಳಬೇಕು. ನಮ್ಮ ಹುಡುಗರಿಗೆ ಹೇಳ್ತಾನೆ, ನೀವು ಅವ್ರ ಬೈಕ್ ತಗೊಂಡು ಹೋದ್ರು ಅಂತ ನೀವು ಹಸಿರು ಧ್ವಜ ಹಾಕೊಂಡು ಬೈಕ್ ತಗೊಂಡು ಹೋಗ್ಬೇಡ್ರಿ. ನೀವು ಭಾವೈಕ್ಯತೆಯ ಬಂಧುಗಳಾಗ್ರಿ ಇಸ್ಲಾಂ ಸಮಾಜದವರು, ನೀವು ಭಾವೈಕ್ಯತೆ ಬಂಧುಗಳು, ನೀವು ಭಾವೈಕ್ಯತೆಯ ಬಂಧುಗಳಾಗ್ರಿ. ಭಾರತ ಬದಲಾಯಿಸಬಹುದು. ದ್ವೇಷಕ್ಕೆ ದ್ವೇಷವೇ ಪರಿಹಾರವಲ್ಲ, ದ್ವೇಷಕ್ಕೆ ಪ್ರೀತಿ ಪರಿಹಾರ, ದ್ವೇಷಕ್ಕೆ ಪ್ರೀತಿ ಪರಿಹಾರ. ಹಾಗಾಗಿ ಇಲ್ಲಿ ಹೇಳೋದು ಬಹಳ ಇದೆ, ಮಾತನಾಡುವಷ್ಟು ಬಹಳ ದೂರ ಇದೆ. ನಾನು ಎಷ್ಟು ಮಾತನಾಡಿದ್ರು ಅಷ್ಟೇ, ಆದರೆ ನಾನು ಕಳೆದು ಹೋಗ್ತೇನೆ, ಕುಳಿತವರೆಲ್ಲರೂ ಕಳೆದು ಹೋಗ್ತಾರೆ. ಆದರೆ ಬುದ್ಧ, ಬಸವ, ಅಂಬೇಡ್ಕರ್ ಈ ಸಮಾಜದಲ್ಲಿ ಉಳಿತಾರೆ ಅನ್ನತಕ್ಕಂಥದ್ದನ್ನು ನಾವ್ಯಾರು ಮರಿಬಾರದು ಅನ್ನತಕ್ಕಂಥದ್ದು ಕೊಳ್ಬೇಕು. ನಾನು ಅದಕ್ಕೆ ಹೇಳಿದೆ, ಆಕ್ಸಿಡೆಂಟ್ ಆಗಿ ಸಾಯೋದಕ್ಕಿಂತ, ರೋಗ ಬಂದು ಸಾಯೋದಕ್ಕಿಂತ, ದುರ್ಮರಣ ಬಂದು ಸಾಯೋದಕ್ಕಿಂತ ಇಂಥ ವಿಚಾರಗಳನ್ನು ಹೇಳಿ ಹುತಾತ್ಮರಾಗೋದು ಬಹಳ ಲೇಸು ಅನ್ನತಕ್ಕಂಥದ್ದನ್ನು ನಾವು ಕಂಡುಕೊಳ್ಳಬೇಕಾಗಿರ್ತಕ್ಕಂಥದ್ದು.
ಕಾರಣ, ಈ ದೇಶದೊಳಗಡೆ ಬುದ್ಧನನ್ನ ಓಡಿಸಿದಂತಹ ಸಮುದಾಯ ಇದೆ, ಬಸವಣ್ಣನವರನ್ನ ಗಡಿಪಾರು ಮಾಡಿದಂತಹ ಸಮುದಾಯವಿದೆ, ಕಲಬುರಗಿಯವರನ್ನ ಗುಂಡಿಟ್ಟು ಕೊಂದ ಸಮುದಾಯವಿದೆ, ಗೌರಿ ಲಂಕೇಶರವರನ್ನ ಒಂದು ಗುಬ್ಬಿಯಂತೆ ಹೊಡೆದು ರೋಡಿನಲ್ಲಿ ಮಲಗಿಸಿರುವವರಿದ್ದಾರೆ ಈ ಸಮಾಜದೊಳಗಡೆ. ಬಹಳ ಎಚ್ಚರ ಇರಬೇಕು. ಇನ್ನು ಬರೀ ಕೇಳಿ ಹೋಗೋದಲ್ಲ, ಬಹಳ ಕೇಳಿ ಹೋಗೋದಲ್ಲ, ಪರಿಸ್ಥಿತಿ ಏನಿದೆ ಅನ್ನೋದನ್ನ ನೀವು ಗಮನಿಸಬೇಕು. ಪ್ರಗತಿಪರ ವಿಚಾರವಾದಿಗಳಿಗೆ ಬೆಳಗ್ಗೆ ದಿನವಾಯಿತು ಅಂತಂದ್ರೆ ನಾವು ಜೀವನವನ್ನು ಅನುಭವಿಸುತ್ತೇವೆ, ಸಾವನ್ನ ಪ್ರೀತಿಸುತ್ತೇವೆ. ಈ ಸಮಾಜದೊಳಗಡೆ ಜೀವನವನ್ನ ಅನುಭವಿಸುತ್ತೇವೆ, ಸಾವನ್ನ ಪ್ರೀತಿಸ್ತಾ ಇದ್ದೇವೆ ನಾವು. ಕಾರಣ, ಧಾರ್ಮಿಕ ಮುಖಂಡರ ಒಳಗಡೆನೆ ಬಹಳ ದೊಡ್ಡ ಟಾರ್ಗೆಟ್ ಅಂದ್ರೆ ನಿಜಗುಣಾನಂದ ಸ್ವಾಮೀಜಿ. ದೊಡ್ಡ ಟಾರ್ಗೆಟ್, ಬಹಳ ದೊಡ್ಡ ಟಾರ್ಗೆಟ್. ಆದರೆ ನಾವು ಅದಕ್ಕೆ ಎದುರೋದಿಲ್ಲ. ಯಾಕೆ? ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದು ನೋಡ ಅನ್ನತಕ್ಕಂತಹ ಸಾಲಿನಲ್ಲಿ ನಿಂತವರು ನಾವು. ಬಸವಣ್ಣನವರನ್ನ ಈ ಸಮಾಜದೊಳಗಡೆ ಓಡಿಸಿದವರು ಯಾರು? ಕ್ರೈಸ್ತರಲ್ಲ, ಇಸ್ಲಾಂ ಧರ್ಮದವರಲ್ಲ. ಬಹಳ ದೂರ ಹೋಗೋದು ಬೇಕಾಗಿಲ್ಲ ನಾವು. ಈ ನೆಲದೊಳಗಡೆ ಬಸವಣ್ಣನವರನ್ನ ಓಡಿಸಿದವರು ಯಾರು? ಹರಳಯ್ಯನನ್ನ, ಮಧುವರಸರನ್ನ ಕಾಲಿಗೆ ಕಟ್ಟಿ ಆನೆ ಕಾಲಿಗೆ ಎಳೆದವರು ಯಾರು? ಇದು ನಮ್ಮ ಲಿಂಗಾಯತ ಮಠಾಧೀಶರಿಗೂ ಗೊತ್ತಾಗುವುದಿಲ್ಲ. ಬಸವಣ್ಣನವರು ಏನು ತಪ್ಪು ಮಾಡಿದ್ರು ಅಂತ ಹೇಳಿ ಓಡಿಸಿದ್ರು ಸ್ವಾಮಿ? ಜಾತಿ ಹೋಗಬೇಕು ಅಂತ ಹೇಳಿದೆ ಒಂದು ದೊಡ್ಡ ಅಪರಾಧವಾಗಿದ್ದಕ್ಕಾಗಿ ಅವರನ್ನು ಅಲ್ಲಿಂದ ಓಡಿಸಿದ್ರಲ್ಲ. ಯಾರು? ಇಸ್ಲಾಮರು ಓಡಿಸಿದ್ರ, ಕ್ರೈಸ್ತರು ಓಡಿಸಿದ್ರ? ಈ ದೇಶದ ಸನಾತನವಾದಿಗಳು ತಾನೆ, ಈ ದೇಶದ ಮನುವಾದಿಗಳು ತಾನೆ, ಈ ದೇಶದ ಸಂಪ್ರದಾಯವಾದಿಗಳು ತಾನೆ. ಕೊಂಡಿ ಮಂಚಣ್ಣ, ನಾರಾಯಣ ಕರ್ಮಿತ, ವಿಷ್ಣು ಭಟ್ಟ, ಆ ಬುದ್ಧನನ್ನ ಈ ದೇಶದಿಂದ ಓಡಿಸಿದ್ರು, ಬಸವಣ್ಣನವರನ್ನ ಗಡಿಪಾರು ಮಾಡಿದ್ರು, ಪ್ರಗತಿಪರ ವಿಚಾರಧಾರೆಗಳ ಧಾರೆಗಳನ್ನವರನ್ನೆಲ್ಲ ಗುಂಡಿಟ್ಟು ಕೊಲ್ಲುವ ಪರಿಸ್ಥಿತಿಗೆ ಈ ದೇಶ ಬಂದು ನಿಲ್ತು. ಯಾವ ಸ್ಥಳದಲ್ಲಿ ನಿಂತು ಮಾತನಾಡಬೇಕಾಗಿದೆ? ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನ ಈ ದೇಶದಲ್ಲಿ ಉಳಿಬೇಕು ಅಂತ ಹೇಳಿದ್ರೆ ಏಕ ಸಂಸ್ಕೃತಿಯ ಪರಾಕಷ್ಠೆಯಲ್ಲಿ ಇರ್ತಕ್ಕಂತಹ ರಾಜಕೀಯ ಪಕ್ಷಗಳು ಏಕ ಸಂಸ್ಕೃತಿಯ ಪರಾಕಷ್ಠ.
ಏಕ ಸಂಸ್ಕೃತಿಯ ಪರಾಕಷ್ಠೆಯನ್ನು ಹೇರ್ತಿರ್ತಕ್ಕಂತಹ ಈ ದಿನಮಾನ ಕಾಲದಲ್ಲಿ ಸಮುದಾಯದಲ್ಲಿ ವೈಚಾರಿಕತೆಗೆ ಬೆಲೆನೇ ಇಲ್ಲ ಅನ್ನತಕ್ಕಂಥ ರೀತಿಯಲ್ಲಿ ಸಂಪ್ರದಾಯವಾದಿಗಳು ಅಂದಿಗಿಂತ ಇಂದು ಅಟ್ಟಾಸದಲ್ಲಿ ಮೆರೀತಾ ಇದ್ದಾರೆ. ಅಂದ್ರೆ ಬಸವಣ್ಣನವರ ವಚನ ನೆನಪಾಗ್ತದೆ, ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದರೆ ನಿಲ್ಲಬಾರದು, ಏರಿ ನೀರುಂಬೊಡೆ ಬೇಲಿ ಕೈಯ ಮೇವೊಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರಲಿ ಕೂಡಲ ಸಂಗಮ ದೇವ.
ಎಲ್ಲರಿಗೂ ತಿಳಿಸಬೇಕಾಗಿದೆ ಬಂಧುಗಳೇ, ಅರ್ಥ ಮಾಡ್ಕೋಬೇಕು ನೀವು. ಯಾಕೆ ಮುಸಲ್ಮಾನರನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂದ್ರೆ, ನಲವತ್ತು ಕೋಟಿ ದಲಿತರು, ಮೂವತ್ತು ಕೋಟಿ ಮುಸಲ್ಮಾನರು, ಎಷ್ಟಾಯ್ತು? ನಲವತ್ತು ಮೂವತ್ತು ಎಪ್ಪತ್ತು ಕೋಟಿ ಇರ್ತಕ್ಕಂಥ ಈ ಜನ S C S T O B ಸಿಗಳು ಒಂದಾಗ್ಬಿಟ್ರೆ ನಾವು ಪಾರ್ಲಿಮೆಂಟ್ ಅಲ್ಲಿ ಇರಂಗಿಲ್ಲ ಅಂತಕ್ಕಂಥ ಭಯ ಇದೆ ಅವರಿಗೆ. ಈ ಭಯ ಕಾಡ್ತಾ ಇದೆ ಅವರಿಗೆ. ಈ ಎಲೆಕ್ಷನ್ ನಲ್ಲಿ ಮುರಳೀರವರೇ, ಒಂದು ರಾಷ್ಟ್ರೀಯ ಪಕ್ಷವಾದ ಬಿಜೆಪಿಯಿಂದ ಎಂಬತ್ತೇಳು ಜನ ಆಯ್ಕೆ ಆಗಿದ್ದಾರೆ, ಎರಡು ಪರ್ಸೆಂಟ್ ಇರ್ತಕ್ಕಂಥವ್ರು. ಕಾಂಗ್ರೆಸ್ ಇಂದ ಎಂಟು ಜನ ಹೋಗಿದ್ದಾರೆ, ಇತರ ಪಕ್ಷದಿಂದ ಒಂಬತ್ತು ಜನ ಹೋಗಿದ್ದಾರೆ. ಕೇವಲ ಎರಡು ಪರ್ಸೆಂಟ್ ಇರ್ತಕ್ಕಂಥವ್ರು ನೂರ ಮೂರು ಜನ ಪಾರ್ಲಿಮೆಂಟ್ ಅಲ್ಲಿ ಕೂತಿದ್ದಾರೆ. ಎಂಬತ್ತೈದು ಪರ್ಸೆಂಟ್ ಇರ್ತಕ್ಕಂಥ ನಾವು ಭಿಕಾರಿಗಳಾಗಿದ್ದೇವೆ, ಭಿಕಾರಿಗಳಾಗಿದ್ದೇವೆ. ಇದು ಯಾವಾಗ ನಿಮ್ಗೆ ಗೊತ್ತಾಗೋದು? ಯಾವಾಗ ನಿಮ್ಗೆ ಅರ್ಥ ಆಗೋದು ಇದು? It's very secret. ಅವ್ರು ಹೇಳ್ತಾರೆ, ಏ ಉನ್ ಲೋಗೋಂ ಕಾ ಕ್ಯಾ ಕ್ಯಾ ಜಾನ್ತಾ ಹೈ वो मुसलमान दलित लोगों को उनका हाथ में पावर है क्या, उनका हाथ में जुडिशरी है क्या, उनका हाथ में एडमिनिस्ट्रेशन क्या, ए छोड़ो, ಹಿಂದೂ ರಾಷ್ಟ್ರ ಘೋಷಣೆ ಕರೋ ಅಂತಕ್ಕಂಥ ಮಾತುಗಳನ್ನ ಸಿ ಎನ್ ಎನ್ ಚಾನೆಲ್ನಲ್ಲಿ ಒಬ್ಬ ಪೂರಿಯ ನಿಶ್ಚಲಾನಂದ ಸ್ವಾಮಿ ಮಾತಾಡಿದ್ದಾನೆ. ಏ छोड़ो, उन लोगों के क्या है, उनका हाथ में क्या है, सिर्फ बात करते हैं, सोते हैं, बस ಮಾತಾಡ್ತಾರೆ, ಮಲಿಕೊಳ್ತಾರೆ. ಬಂಧುಗಳೇ, ಹಜರತ್ ಟಿಪ್ಪು ಸುಲ್ತಾನ್ ಸೈಯದ್ರವರು ಇಡೀ ವಿಶ್ವಕ್ಕೆ, ನೀವು ಯಂಗ್ india ಪುಸ್ತಕವನ್ನು ತೆಗಿರಿ, ಮಹಾತ್ಮ ಗಾಂಧಿ ಬರೆದಿದ್ದಾರೆ ಯಂಗ್ india ಪುಸ್ತಕ, written by Mahatma Gandhiji. Young India ಪುಸ್ತಕದಲ್ಲಿ ದಾಖಲೆ ಮಾಡ್ತಾರೆ, ಟಿಪ್ಪು ಸುಲ್ತಾನ್ ಮಹಾಶಯರು ಇಡೀ ವಿಶ್ವಕ್ಕೆ ಹಿಂದೂ ಮುಸಲ್ಮಾನರ ಭಾವೈಕ್ಯದ ವಜ್ರ ಅಂತಕ್ಕಂಥ ಮಾತನ್ನ ಗಾಂಧೀಜಿಯವರು ಬರೆದಿದ್ದಾರೆ ಟಿಪ್ಪು ಸುಲ್ತಾನ್ ಬಗ್ಗೆ. ನೀವು ಟಿಪ್ಪುವನ್ನ ದೇಶದ್ರೋಹಿ, ರಾಷ್ಟ್ರದ್ರೋಹಿ ಎನ್ನೋರು, ಮಹಾತ್ಮ ಗಾಂಧಿನೂ ರಾಷ್ಟ್ರದ್ರೋಹಿ ಅನ್ಬೇಕಲ್ಲ ಸ್ವಾಮಿ, ಕೊಂದೇ ಬಿಟ್ರಲ್ಲ ಸ್ವಾಮಿ, ನಮ್ ಶಿವಸುಂದರ ಸೂಟೆ ಮಾಡ್ಬಿಟ್ರಲ್ಲ ಸ್ವಾಮಿ.
ನಿಮಗೆ ಒಂದು ರಹಸ್ಯ ಇದೆ. ಅವರು ಮುಸಲ್ಮಾನರನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಅಂದ್ರೆ, ಮುಸಲ್ಮಾನರು, ದಲಿತರು, ಎಸ್ ಸಿ ಎಸ್ ಟಿಗಳು ಈ ದೇಶದ ಬಹುಸಂಖ್ಯಾತರು. ಅವರು ಏನಾದ್ರೂ ಒಂದಾಗ್ಬಿಟ್ರೆ, ಅವ್ರೇನಾದ್ರೂ ವೋಟ್ ಪವರ್ ಅವ್ರಿಗೇನಾದ್ರು ಸರಿಯಾಗಿ ತಲೆನಲ್ಲಿ ಓಟಿನ ಮಹತ್ವ ಗೊತ್ತಾಗ್ಬಿಟ್ರೆ ಪಾರ್ಲಿಮೆಂಟ್ ಅವ್ರದ್ದಾಗ್ಬಿಡುತ್ತೆ. ಇದಕ್ಕೆ ಅವ್ರೇನ್ ಮಾಡಿದ್ದಾರೆ? ಡಿಸ್ಟರ್ಬ್ ಮಾಡಿದ್ದಾರೆ. ಮುಂದಿನ ವರ್ಷ ಅವರ ಸರ್ಕಾರ ಬರಬೇಕು. ಕೇವಲ ಮುಸಲ್ಮಾನರ ಬಾವುಟಗಳನ್ನ ತೋರಿಸಿ, ಕೇವಲ ಮುಸ್ಲಿಮರ ಟೋಪಿಗಳನ್ನ ತೋರಿಸಿ ನಿಮ್ಮ ವಿರುದ್ಧ ಎಲ್ಲರನ್ನು ಎತ್ತುಕಟ್ಟಿ ಅವರು ಮತ್ತೊಮ್ಮೆ ಸರ್ಕಾರ ರಚಿಸ್ತಕ್ಕಂಥ ಹುನ್ನಾರದಲ್ಲಿದ್ದಾರೆ ಸ್ವಾಮಿ. ಇನ್ನೊಂದು ಸಾರಿ ಸರ್ಕಾರಕ್ಕೆ ಬರೋಕಿದ್ದಾರೆ ಅವರು. ಅದಕ್ಕೆ it is a very secret, very secret agenda is there. ನೀವು ಅರ್ಥ ಮಾಡಿಕೊಳ್ಳಿ. ದಲಿತರು, ಮುಸಲ್ಮಾನರು, ಒ ಬಿ ಸಿಗಳು, ಎಸ್ ಸಿ ಎಸ್ ಟಿ, ನಮ್ಮ ಸ್ನೇಹಿತರು ಹೇಳ್ದಾಗೆ, ನಮ್ಮ ಮುರಳಿ ಅವರು ಹೇಳ್ದಾಗೆ, ಈ ದೇಶವನ್ನ ಕಟ್ಟಿ, ಈ ದೇಶವನ್ನ ಬೆಳೆಸಿ, ಈ ದೇಶದ ರಕ್ತ ಯಾರ್ದಾರು ಸುರಿದಿದೆ ಅಂದ್ರೆ ಅದು ಈ ದೇಶದ ಮೂಲ ನಿವಾಸಿಗಳು, ದ್ರವಿಡಿಯನ್ ಬ್ಲಡ್ ಈ ದೇಶದಲ್ಲಿ ಹರಿತಾ ಇದೆ. ಅದು ಯಾರು ಅಂದ್ರೆ ಮುಸಲ್ಮಾನರು, ದಲಿತರು, ಹಿಂದುಳಿದ ವರ್ಗದವರು ಸ್ವಾಮಿ. ನೀವ್ಯಾರು ದೇಶಕ್ಕೋಸ್ಕರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಎಷ್ಟು ಜನ ಸತ್ರಿ ನೀವು? ಸಿಪಾಯಿ ದಂಗೆ ಒಳಗಡೆ ಎಷ್ಟು ಜನ ಸತ್ರಿ ನೀವು? ಮೂರನೇ ಆಂಗ್ಲೋ ಮೈಸೂರು ಯುದ್ಧ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಅವರ ಖಡ್ಗವನ್ನ ಕೀಳಲಿಕ್ಕೆ ಸಾಧ್ಯ ಇಲ್ಲ ಕಣ್ರಿ. ಅವರ ಕತ್ತಿಯನ್ನು ಮುಟ್ಲಿಕ್ಕೆ ಆಗ್ಲಿಲ್ಲ, ಟಿಪ್ಪು ಸುಲ್ತಾನ್ ಖಡ್ಗವನ್ನು ಮುಟ್ಟಕ್ಕಾಗಿಲ್ಲ ಅಂತ ಒಬ್ಬ ಮಹಾ ದೇಶ ಪ್ರೇಮಿ ಟಿಪ್ಪು. ನಾನು ಇಡೀ ವಿಶ್ವದಲ್ಲಿ ಗಮನಕ್ಕೆ ತರೋದು ಒಂದು ಒಂದು ಟಿಪ್ಪುವಿನ ತಲವಾರ್, ಇನ್ನೊಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪೆನ್ನು, ಇವೆರಡೂ ಸಹ ಇಡೀ ವಿಶ್ವಕ್ಕೆ ಮಾದರಿಯಾಗಿವೆ. ಇವೆರಡನ್ನು ಯಾರೂ ಮರೆಯಂತಿಲ್ಲ. ಅಂತ ಅದ್ಭುತವಾದ ಕೊಡುಗೆಯನ್ನು ಕೊಟ್ಟಿವೆ ಈ ದೇಶಕ್ಕೆ. ಮಂಗಳೂರಿನ ನನ್ನೆಲ್ಲ, ಬೆಳ್ತಂಗಡಿಯ ಉಪ್ಪಿನಂಗಡಿ ನನ್ನೆಲ್ಲ ಮುಸಲ್ಮಾನ್ ಬಂಧುಗಳಿಗೆ, ದಲಿತ ಬಂಧುಗಳಿಗೆ, ಒ ಬಿ ಸಿ ಬಂಧುಗಳಿಗೆ ಕೇಳ್ಕೊಳ್ತೇನೆ, ನೀವು ಶಾಂತಿ ಪ್ರಿಯರು, ನೀವು ಶಾಂತಿ ಪ್ರಿಯರು, ನೀವು ವಿಶ್ವಕ್ಕೆ ಪ್ರೀತಿ ಕೊಟ್ಟವರು, ವಿಶ್ವಕ್ಕೆ ಸೋದರತ್ವವನ್ನು ಕಲಿಸಿದವರು, ಇಡೀ ವಿಶ್ವಕ್ಕೆ ನೀವು ಭ್ರಾತೃತ್ವವನ್ನು ಕೊಟ್ಟಂತವರು. ನೀವು ಯಾವತ್ತೂ ಸಹ ಕೈಯಲ್ಲಿ ಆಯುಧಗಳು ಮಾತನಾಡಿದರೆ ದೇಶ ಉಳಿಯುವುದಿಲ್ಲ. ಈ ದೇಶದಲ್ಲಿ ಆಯುಧಗಳು ಮಾತನಾಡಬಾರದು, ಈ ದೇಶದಲ್ಲಿ ಆದರ್ಶಗಳು ಮಾತಾಡಬೇಕು ಸ್ವಾಮಿ, ಆದರ್ಶಗಳು ಮಾತಾಡಬೇಕು. ಪ್ರವಾದಿ ಮಹಮ್ಮದರ ಆದರ್ಶಗಳು ಮಾತಾಡಬೇಕು, ಬಸವಣ್ಣನ ಆದರ್ಶ ಮಾತಾಡಬೇಕು, ಕುವೆಂಪು ಅವರ ಆದರ್ಶ ಮಾತಾಡಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶ ಮಾತಾಡಬೇಕು. ಅದಕ್ಕೋಸ್ಕರವಾಗಿ ಮೂರು ಕಾರ್ಯಕ್ರಮವನ್ನು ಮುಗಿಸಿ ಉಪ್ಪಿನಂಗಡಿಗೆ ಬಂದು ನಿಮ್ಮೆಲ್ಲರ ದರ್ಶನವನ್ನು ತೆಗೆದುಕೊಂಡು ಮತ್ತೊಂದು ಸಾರಿ ನಾವೆಲ್ಲರೂ ನೀವೆಲ್ಲರೂ ಕುಳಿತು ಸುದೀರ್ಘವಾಗಿ ಚರ್ಚೆ ಮಾಡಬೇಕು. ಸಿರ್ಫ್ ಬಾತ್ ಕರ್ನೆ ಕೆ ಲಿಯೆ ನಹೀ ಆಯೇಗಾ ಇದರ್. ಮಾತಾಡ್ತಕ್ಕಂಥವ್ರು ದೇಶ ಆಳಕ್ಕಾಗೋದಿಲ್ಲ.
ಮಾತನಾಡಿ ಮನೆ ಸೇರ್ಕೋಬಾರ್ದು. ಮಾತಿಗೆ ಮಹತ್ವ ಇರಬೇಕು, ಮಾತು ಮಲಿನ ಆಗಬಾರ್ದು. ಅದನ್ನು ನೀವು ದಯಮಾಡಿ ತಿಳ್ಕೋಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇವತ್ತೇನು ನಮ್ಮನ್ನ ಕರೆಸಿದ್ದೀರಿ, ನಿಮ್ಮ ಜೊತೆಯಲ್ಲಿ ಯಾವಾಗಲೂ ಪಿ ಮೂರ್ತಿ ಅವರು ಹೇಳ್ದಾಗೆ, ನಮ್ಮ ಅಂಬೇಡ್ಕರ್ ಸೇನೆ ಅಧ್ಯಕ್ಷರು ಹೇಳ್ದಾಗೆ, ನಿಮ್ಮ ಜೊತೆಯಲ್ಲಿ ಯಾವಾಗಲೂ ನಾವಿರ್ತೇವೆ. ನೀವು ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿ ನಿಮ್ಮನ್ನು ಹೊರಗಾಕಕ್ಕಾಗೋದಿಲ್ಲ. ಸಂವಿಧಾನದಲ್ಲಿ ಅವಕಾಶ ಇಲ್ಲ, ಸಂವಿಧಾನನ ಉಳಿಸ್ಕೋಬೇಕು. ಇದನ್ನ ಏನಾದ್ರೂ ಅವರು ಬಂದ್ ಮಾಡಿಲ್ಲ ಅಂದ್ರೆ ಮೋದಿ ಹಠಾವೋ ಭಾರತ್ ಬಚಾವೋ ಅಂತಕ್ಕಂಥ ಆಂದೋಲನವನ್ನು ನಾವು ಮಾಡೋಣ ಅಂತಕ್ಕಂಥ ಮಾತುಗಳಿಗೆ ವಿರಾಮ ಹೇಳ್ತೇನೆ. ಜೈ ಭೀಮ್, ಜೈ ಭಾರತ್.
ಅರ್ಥಗರ್ಭಿತ ಮಾತು.